ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Anu aduge daily vlogsಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನೋಡಿದ್ದೀರಾ ಅಂದ್ಕೊತೀನಿ, ಟೈಟ್ಲ್ ನೋಡಿದ್ರೆ ಗೊತ್ತಾಗಿರುತ್ತೆ. ಇವತ್ತು ಹಸುಗಳ ಬಗ್ಗೆ ಮತ್ತು ಬೆಂಡೆಕಾಯಿ ಗೊಜ್ಜನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಹಸುಗಳಿಗೆ ನಾವು ಕೂಡ ತಿಂಡಿ ಕೊಡ್ತಾ ಇದ್ದೀವಿ ಮತ್ತು ಹಿಂಡಿ ಬೂಸನ್ನು ಎರಡನ್ನೇ ಕೊಡ್ತಾ ಇರೋದು. ಈಗ ಹಸು ಇದು ನಮ್ಮದು ದೊಡ್ಡ ಹಸು ಫಲ ಆಗಿದೆ. ಆಗಲೇ ಹಾಲನ್ನು ನಿಲ್ಲಿಸಿದ್ದೀವಿ. ಏಳು ತಿಂಗ್ಳಿಗೆ ಬಿದ್ದ ತಕ್ಷಣವೇ ಹಾಲನ್ನು ನಿಲ್ಲಿಸ್ಬಿಟ್ಟಿದ್ದೀವಿ. ಅಂದರೆ ಒಬ್ಬರು ಕೇಳಿದರು ಕಮೆಂಟಲ್ಲಿ, ಹಸುಗಳು ಫಲ ಆದಾಗ ಎಷ್ಟು ಹಾಲನ್ನು ಕೊಡ್ತವೆ ಅಂತ ಕೇಳಿದರು. ನಾವು ಹಸುಗಳಿಗೆ ಸೆವೆನ್ ಕೊಡಿಸಿದಾಗ ಆ ತಿಂಗಳಿಂದ ಲೆಕ್ಕ ಹಾಕ್ಕೊಂಡಾಗ ಫಲ ಸೆಟ್ಟಾಗಿದೆ ಅಂತ ತಿಳ್ಕೊಂಡ್ಮೇಲೆ ನಾವು ಒಂದು ಐದು ತಿಂಗಳಿಂದನೂ ಕೂಡ ಹಸುಗಳಲ್ಲಿ ಹಾಲು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ನಾವು ಒಂದು ಸೆವೆನ್ ಮಂತಿನವರೆಗೂ ಮಾತ್ರ ಹಾಲನ್ನು ಕರಿಬೇಕು. ಅತ್ತ ಮತ್ತೆ ಎಂಟು ತಿಂಗಳವರೆಗೂ ಹಾಲೆಲ್ಲ ಕರಿತಾ ಇದ್ದರೆ ನೆಕ್ಸ್ಟ್ ಸಲ ಕರು ಹಾಕಿದಾಗ ಮೊದಲು ಸಲ ಕರು ಹಾಕಿದ್ದಾಗ ಹಾಲು ಕೊಟ್ಟಷ್ಟು ಕೊಡೋದಿಲ್ಲ, ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಒಂದು ಏಳು ತಿಂಗಳಲ್ಲೇ ಹಾಲನ್ನು ನಿಲ್ಲಿಸ್ಬಿಟ್ರೆ ನೆಕ್ಸ್ಟ್ ಸಲ ಕರು ಹಾಕ್ದಾಗೂ ಕೂಡ ತುಂಬ ಚೆನ್ನಾಗಿ ಹಾಲನ್ನು ಕರಿತವೆ. ನಮ್ಮ ಮನೇಲಿ ಕೂಡ ಅದೇ ಥರ ನಾವು ಏಳು ತಿಂಗ್ಳಿಗೆ ಬಿದ್ದಿದ ತಕ್ಷಣವೇ ಹಾಲನ್ನು ನಿಲ್ಲಿಸ್ಬಿಡ್ತೀವಿ. ಸುಂದ್ರಿ ಎಷ್ಟು ಹಾಲನ್ನು ಕೊಡುತ್ತೆ ಅಂತ ಕೇಳಿದರು. ಅದು ಇನ್ನು ಮೊದಲನೇ ಸಲ ಕರು ಹಾಕಿರೋದು, ಅದು ಈಗಲೇ ಫಸ್ಟೇ ಸಲನೇ ಒಂದು ಏಳರಿಂದ ಎಂಟು ಲೀಟ್ರ್ವರೆಗೂ ಹಾಲನ್ನು ಕೊಡ್ತಾ ಇದೆ. ಇವತ್ತು ನಾನು ಬೆಂಡೆಕಾಯಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಬೆಂಡೆಕಾಯಿನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಒರೆಸಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೊಟೊ, ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿ, ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೊಬೇಕು. ಅದರಲ್ಲಿ ಅಂಟು ಥರ ಇರುತ್ತೆ, ಅದೆಲ್ಲ ಹೋಗೋ ತನಕ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ ಚೆನ್ನಾಗಿ. ಈ ಥರ ಹುರಿಯೋದ್ರಿಂದ ಯಾವುದೇ ಥರ ಅಂಟು ಅನ್ನೋದಿರೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ. ಅದು ಒಂದು ಕಡೆ ಹುರಿತಾ ಇದ್ದೀನಿ. ಮತ್ತು ಇನ್ನೊಂದು ಒಲೆ ಮೇಲೆ ಈಗ ಒಂದು ಕುಕ್ಕರನ್ನು ಇಟ್ಕೊಂಡು ಸ್ವಲ್ಪ ಎರಡರಿಂದ ಮೂರು ಸ್ಪೂನಷ್ಟು ಆಯಿಲನ್ನು ಹಾಕಿ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನಂತರ ಕಟ್ ಮಾಡಿರೋಂಥ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೂರಿಂದ ನಾಲ್ಕು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದಷ್ಟು ಬೆಂಡೆಕಾಯಿ ಗೊಜ್ಜು ತುಂಬಾ ಸೂಪರಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ ಇದು ಬೆಂಡೆಕಾಯಿ ಪಲ್ಯ. ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆಗಲಿ, ಅಷ್ಟರಲ್ಲಿ ಬೆಂಡೆಕಾಯಿ ಹುರಿತಾ ಇರೋದನ್ನು ನೋಡೋಣ. ಈಗ ನೋಡಿ, ಎಲ್ಲ ಆಗಿದೆ. ಈಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಟೊಮೊಟೊ ಕೂಡ ಸಾಫ್ಟಾಗಿ ಫ್ರೈ ಆಗಬೇಕು. ಹಾಗೆ ಬರೀ ಧನಿಯಾ ಪೌಡರು, ಚಿಕನ್ ಮಸಾಲ, ಕಾಲು ಚಿಟಿಕೆಯಷ್ಟು ಅರಿಶಿನ, ರೆಡ್ ಚಿಲ್ಲಿ ಪೌಡರು, ಗರಂ ಮಸಾಲ ಇಷ್ಟನ್ನು ಹಾಕ್ತಾಯಿದ್ದೀನಿ ನಾನು. ಈಗ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಒಂದು ಕುದೀಲಿ, ಎಣ್ಣೆ ಬಿಡೋ ತನಕ ಫ್ರೈ ಆಗಲಿ. ಇದೀಗ ನೋಡಿ, ಇದು ಸ್ವಲ್ಪ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಆಗಬೇಕು. ತುಂಬಾ ಸೂಪರಾಗಿರುತ್ತೆ ಇದು ಬೆಂಡೆಕಾಯಿ ಗೊಜ್ಜು. ಈಗ ಹುರಿದಿಟ್ಕೊಂಡಿರೋಂಥ ಬೆಂಡೆಕಾಯನ್ನು ಹಾಕ್ತಾಯಿದ್ದೀನಿ. ಅದರೊಳಗಡೆ ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಬೆಂಡೆಕಾಯಿ ಗೊಜ್ಜನ್ನು ಮಾಡಿದ್ರೆ ತಿನ್ನದೇ ಇರೋರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಸೂಪರಾಗಿರುತ್ತೆ ಬೆಂಡೆಕಾಯಿ ಗೊಜ್ಜು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಒಂದು ಅರ್ಧ ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ಸ್ವಲ್ಪ ಕುದಿಯೋಕ್ಕೆ ಬಿಟ್ಟರೆ ಸಾಕಾಗುತ್ತೆ. ರೆಡಿ ಆಯಿತು ಬೆಂಡೆಕಾಯಿ ಗೊಜ್ಜು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.